Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಕನ್ನಡ ಮರಾಠಿ ಭಾಷಾ ವಿಚಾರಕ್ಕೆ ಕರ್ನಾಟಕ ಮತ್ತು Maharashtra ದ ಗಡಿಯಲ್ಲಿ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಆಗಿರುವಂತದ್ದು. ಆ ಒಂದು ಪರಿಸ್ಥಿತಿ ಇದೀಗ ತಿಳಿಗೊಂಡು ಸದ್ಯ ಈಗ ಎರಡೂ ರಾಜ್ಯಗಳ ನಡುವಿನ ಬಸ್ ಸಂಚಾರ ಕೂಡ ಆರಂಭ ಆಗಿರುವಂತದ್ದು. ಕಳೆದ 4 ದಿನಗಳಿಂದ ಬಂದ್ ಆಗಿದ್ದಂತಹ ಬಸ್ ಸಂಚಾರ ಇವತ್ತು ಆರಂಭವಾಗಿದೆ. ನಾನು Belagavi ಯ ಕೇಂದ್ರ ಬಸ್ ನಿಲ್ದಾಣದಲ್ಲೇ ಇದ್ದೇನೆ. ಸದ್ಯ ಈಗ ಒಂದ್ ಕಡೆ Belagavi ಯಿಂದ ಕೊಲ್ಲಾಪುರ ಸೇರಿದಂತೆ ವಿವಿಧ ಕಡೆಗಳಲ್ಲಿ ಹೋಗ್ತಾ ಇದ್ದಂತಹ ಬಸ್ಗಳು ಎಂದಿನಂತೆ ಆರಂಭಗೊಂಡಿರುವಂತದ್ದು. ಕಳೆದ 4 ದಿನಗಳಿಂದ ಈ ಒಂದು ಬಸ್ ಸಂಚಾರ ಸಂಪೂರ್ಣವಾಗಿ ಸ್ಥಗಿತಗೊಂಡಿತ್ತು. Maharashtra ದಿಂದ ಬರುವಂತಹ ಬಸ್ಗಳೆಲ್ಲವೂ ಕೂಡ ಕರ್ನಾಟಕದ ಗಡಿವರೆಗೂ ಮಾತ್ರ ಬರ್ತಾ ಇದ್ವು. Belagavi ಸೇರಿದಂತೆ ಕರ್ನಾಟಕದ ಬೇರೆ ಬೇರೆ ಜಿಲ್ಲೆಗಳಿಂದ ಹೋಗ್ತಾ ಇದ್ದಂತಹ ಬಸ್ಗಳೆಲ್ಲವೂ ಕೂಡ Maharashtra ದ ಗಡಿವರೆಗೂ, ಅದು ನಿಪ್ಪಾಣಿವರೆಗೂ ಮಾತ್ರ ಸಂಚಾರವನ್ನ ಮಾಡ್ತಾ ಇದ್ವು. ಆದ್ರೆ ಇದೀಗ ಇವತ್ತು ಬೆಳಗ್ಗೆಯಿಂದಲೂ ಕೂಡ ಬಸ್ ಸಂಚಾರ ಆರಂಭ ಆಗಿರುವಂತಹ ಕಾರಣಕ್ಕಾಗಿ ಸದ್ಯಕ್ಕೆ ಪ್ರಯಾಣಿಕರು ಕೂಡ ಎಂದಿನಂತೆ ಪ್ರಯಾಣವನ್ನ ಬೆಳೆಸ್ತಾ ಇರುವಂತದ್ದು. ಬಹುತೇಕ ಬಸ್ಗಳು ಕೂಡ ಫುಲ್ ಆಗಿ ಹೋಗ್ತಾ ಇರುವಂತದ್ದು ಕೂಡ ನೀವೀಗ ಗಮನಿಸಬಹುದಾಗಿದೆ. Maharashtra ದಲ್ಲಿ ಏನು ಕರ್ನಾಟಕದ ಬಸ್ಗಳಿಗೆ ಮಸಿ ಬಳಿಯುವಂತ ಕೆಲಸವನ್ನ ಮಾಡಿದ್ರು. ಹೀಗಾಗಿ ಮುಂಜಾಗ್ರತಾ ಕ್ರಮವಾಗಿ ಬಸ್ಗಳನ್ನ ಬಂದ್ ಮಾಡಲಾಗಿತ್ತು. ಆದ್ರೆ ಕಳೆದ 4 ದಿನಗಳಿಂದ ಸದ್ಯದ ಪರಿಸ್ಥಿತಿ ತಿಳಿಗೊಂಡಿರುವಂತ ಕಾರಣಕ್ಕಾಗಿ ಸದ್ಯ ಈಗ ಮತ್ತೆ ಬಸ್ಗಳನ್ನ ಆರಂಭ ಮಾಡಿರುವಂತದ್ದು. ಇಲ್ಲಿ ಬಹುತೇಕ ಬಸ್ಗಳೆಲ್ಲವೂ ಕೂಡ ಫುಲ್ ಆಗಿರುವಂತದ್ದನ್ನು ಕೂಡ ಗಮನಿಸಬಹುದಾಗಿದೆ. Maharashtra, ಕೊಲ್ಲಾಪುರ್, ಪುಣೆ, ಸಾಂಗ್ಲಿ ಹೀಗೆ ವಿವಿಧ ಭಾಗಗಳಿಗೆ ಹೋಗ್ತಾ ಇದ್ದಂತಹ ಬಸ್ಗಳು ಎಂದಿನಂತೆ ತಮ್ಮ ಸಮಯಕ್ಕೆ ಯಾವ ಸಮಯಕ್ಕೆ ಹೊರಡ್ತಾ ಇದ್ವು ಅದೇ ರೀತಿ ಈಗ ಬಸ್ಗಳು ಆರಂಭ ಆಗಿರುವಂತದ್ದು. ಪ್ರಯಾಣಿಕರಲ್ಲೂ ಕೂಡ ಸಾಕಷ್ಟು ಮಂದಹಾಸ ಮೂಡಿರುವಂತದ್ದು. ಯಾಕಂದ್ರೆ ಕಳೆದ 4 ದಿನಗಳಿಂದ ಪ್ರಯಾಣಿಕರು ಕೂಡ ಪರದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಸದ್ಯ ಈಗ ಮತ್ತೆ ಬಸ್ ಆರಂಭ ಆಗಿರುವಂತ ಕಾರಣಕ್ಕಾಗಿ ಎಲ್ಲರೂ ಕೂಡ ಎಂದಿನಂತೆ ಪ್ರಯಾಣವನ್ನು ಕೂಡ ಬೆಳೆಸ್ತಾ ಇರುವಂತದ್ದು. ಅಮ್ಮ, 4 ದಿನ ಬಸ್ ಬಂದ್ ಆಗಿದ್ದು, ಇವತ್ತು ಬಸ್ ಸ್ಟಾರ್ಟ್ ಆಗಿದಾವ, ಹೆಂಗ?
ಸರ್, ನಾನು ಇವತ್ತೇ ಬಂದೆ.
ಭಾಳ ಚಲೋ ಅನಿಸ್ತತಿ. ಯಾಕಂದ್ರೆ ಭಾಳ ಪ್ರಾಬ್ಲಮ್ ಆಗಾಕತ್ತಿತ್ತು Maharashtra ನಾಗ ಹೋಗಕ್ಕೆ. ಅದಕ್ಕೆ ಚಲೋ ಆತು, ಚಾಲು ಅದು ಬಸ್.
4 ದಿನ ಆಗಿದ್ದು ಬಸ್ ಬಂದ್ ಆಗಿ.
ಹೌದು ಹೌದು, ಅದೇ ನನಗೂ ಹೋಗೋದಿತ್ತು ಊರ ಅಂದ್ಕೂಡ್ಲೆ ನಾನು ವಿಚಾರ ಮಾಡತ್ತಿದ್ದೆ ಹೆಂಗೆ ಹೋಗೋದಂತ. ಬಟ್ ಇವತ್ತು ಚಾಲು ಆತು, ಭಾಳ ಸಮಾಧಾನ ಅನಿಸ್ತು.
ಸೊ ಈ ರೀತಿ ಬಸ್ಗಳು ಬಂದಾದ್ರೆ ತೊಂದರೆ ಆಗುತ್ತೆ ಪ್ರಯಾಣಿಕರಿಗೆ.
ಹೌದು ಹೌದು ಹೌದು, ಹಾ ಆಗತ್ತೆ. ಯಾಕಂದ್ರೆ ಸ್ಟಾಪ್ ಮತ್ತೆ ಚೇಂಜ್ ಮಾಡಿ ಹೋಗ್ಬೇಕಲ್ಲ ಬಸ್, ಭಾಳ ಟೈಮು ವೇಸ್ಟ್ ಆಗ್ತತಿ ಅದಕ್ಕೆ.
ಸೊ ಈಗ ಬಸ್ ಡೈರೆಕ್ಟ್ ನೀವು ಎಲ್ಲಿಗೆ ಹೋಗಿ, ಕೊಲ್ಲಾಪುರಕ್ಕೆ ಹೋಗ್ತಾ ಇದ್ದೀರಿ?
ಹೌದು.
ಅಲ್ಲಿಗೆ ಹೋಗ್ತಾ ಇದ್ದಾರೆ.
ಹೌದೌದು, ಕೊಲ್ಲಾಪುರ ಹೋಗ್ತಿದ್ವಿ.
ಸೊ ಇದಿಷ್ಟು ಸದ್ಯ ಈಗ ಪ್ರಯಾಣಿಕರು ಕೂಡ ಎಲ್ಲ ಒಂದ್ ಕಡೆ ಕಳೆದ 4 ದಿನದ ಪರದಾಟವನ್ನ ನಡೆಸ್ತಾ ಇದ್ರು. ಅದೇ ಈಗ ಬಸ್ ಆರಂಭ ಆಗಿರುವಂತ ಕಾರಣಕ್ಕಾಗಿ ಖುಷಿಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅದರ ಜೊತೆಗೆ ಬಸ್ಗಳು ಬಂದಾದ್ರೆ ಸಾಕಷ್ಟು ಪ್ರಯಾಣಿಕರಿಗೆ ತೊಂದರೆ ಆಗುತ್ತೆ ಅನ್ನುವಂತ ನಿಟ್ಟಿನಲ್ಲಿ ಕೂಡ ಹೇಳ್ತಾ ಇರುವಂತದ್ದು. ಒಟ್ಟಾರೆ ಕಳೆದ 4 ದಿನಗಳಿಂದ ಬಂದ್ ಆಗಿದ್ದಂತ ಬಸ್ ಸೇವೆ ಇವತ್ತಿನಿಂದ ಆರಂಭಗೊಂಡಿರುವಂತದ್ದು. ಕ್ಯಾಮರಾಮನ್ ಪ್ರವೀಣ್ ಜೊತೆ ಸಹದೇವ್ ಮನೆ, TV9 Belagavi.